ಲಡಾಖ್ ಸಬ್ ಜೀರೋ ತಾಪಮಾನ ಅಂತಂದ್ರೆ ನೀರು ಹರಳುಗಟ್ಟೋ ಸನ್ನಿವೇಶ. ಇಲ್ಲಿ ಚಳಿಗಾಲದಲ್ಲಿ ನೀರು ತರೋದೇ ಹರಸಾಹಸ. ಮಂಜುಗಡ್ಡೆ ಒಡೆದು ನೀರು ಸಂಗ್ರಹಿಸಬೇಕಿತ್ತು. ಹಿಮ ಸುರಿಯುವಾಗ ತೊರೆಗೆ ನೀರು ತರಲೆಂದು ಹೋದವರು ಕಾಲು ಜಾರಿ ಬಿದ್ದಿದ್ದು ಇದೆ. ನೀರು ಪಡೆಯುವುದೇ ಜೀವನ ಸಂಗ್ರಾಮ ಎಂಬಂತಿದ್ದ ಪ್ರದೇಶಗಳಿಗೆ ಈಗ ತಲುಪಿದೆ ಕೇಂದ್ರ ಸರ್ಕಾರದ ಜಲಜೀವನ ಅಭಿಯಾನ. ದುರ್ಗಮ ಪರ್ವತದ ನೆತ್ತಿಯ ಹಳ್ಳಿಗಳಿಗೂ ಕೊಳಾಯಿ ನೀರು. ಲಡಾಖಿನ ಉಮ್ಲಾ ಎಂಬ ಹಳ್ಳಿಗೆ ಮೊನ್ನೆಯಷ್ಟೇ ಸಿಕ್ತು ಕೊಳಾಯಿ ಸಂಪರ್ಕ. ಸಬ್ ಜೀರೋ ತಾಪಮಾನ ಪ್ರದೇಶದಲ್ಲಿದ್ದು ಹೀಗೆ ಕೊಳಾಯಿ ನೀರು ಪಡಿತಿರೋ ಲಡಾಖಿನ 12ನೇ ಹಳ್ಳಿ ಈ ಉಮ್ಲಾ. ಇಗೋ, ಜಮ್ಮುವಿನ ಸಾಂಬಾದ ಈ ಮೂರರ ಪೋರಿಯ ಖುಷಿ ನೋಡಿ. ಅವಳಮ್ಮನಿಗೆ ಕಿಲೋಮೀಟರ್ಗಳಷ್ಟು ನಡೆದು ನೀರು ತರಬೇಕಾದ ಸಂಕಷ್ಟ ತಪ್ಪಿದೆ. ಬೇರು ಮಟ್ಟದಿಂದ ಬದಲಾವಣೆಗೆ ತೆರೆದುಕೊಳ್ಳುತ್ತಿರೋ ಭಾರತದ ಚಿತ್ರ ಇದು.